Hi, hello, welcome to my YouTube channel. ನಾನು ನಿಮ್ಮ ಖುಷಿ ರಂಜಿತ್. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಕ್ಯಾಪ್ಸಿಕಮ್ ಪಲ್ಯ ಹೇಗೆ ಮಾಡೋದು ಅಂತ ನಿಮ್ಮ ಹತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಹಾ, ಎಷ್ಟು ಸಖತ್ತಾಗಿರುತ್ತೆ ಅಂದ್ರೆ ಕ್ಯಾಪ್ಸಿಕಮ್ ಪಲ್ಯ ಅಷ್ಟು ಸಖತ್ತಾಗಿರುತ್ತೆ. ಇದನ್ನ ನಾನು ಆಕ್ಚುಲಿ ನಮ್ಮ ಅತ್ತೆ ಹತ್ರ ನಾನು ಕಲ್ತಿರೋದು. ಅವರೊಂದಿನ ಮಾಡ್ಕೊಟ್ಟಿದ್ರು. ಏನ್ ಸಖತ್ತಾಗಿತ್ತು ಅಂದ್ರ ಅದು ಪಲ್ ಚಪಾತಿಗಾದ್ರೂ ತಿನ್ಬೋದು, ರೊಟ್ಟಿ, ಆ, ಬರೀ ಅನ್ನಕ್ಕೂ ತಿನ್ಬೋದು, ಪರೋಟ ಯಾವ್ದಕ್ಕಾದ್ರೂ ಇಲ್ಲ, ಬರೀ ಪಲ್ಯನೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅವ್ರಿಗೆ ಹೇಳಿದಕ್ಕೆ ಅವ್ರು ಸಂಜೆನೆ ಮಾಡಿ ನಂಗೆ ಹೇಳ್ಕೊಟ್ರು. ಆ, ಅಷ್ಟು ಸಖತ್ತಾಗಿರುತ್ತೆ ಪಲ್ಯ. ಆ, ಅದನ್ನ ಹೇಳ್ಕೊಟ್ರು. ನಾನು ಅದನ್ನ ಬಂದು ನಮ್ಮನೇಲಿ ಮಾಡ್ದೆ, ಸಖತ್ತಾಗಿತ್ತು ಟೇಸ್ಟು. ಅದಕ್ಕೆ ಅದನ್ನ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಣ, ಹೇಗ್ ಮಾಡೋದು ರೆಸಿಪಿ ಅಂತ ನಿಮ್ಗೂ ಹೇಳ್ಕೊಡ್ತಾ ಇದ್ದೀನಿ. ಮನೇಲಿ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಕ್ಯಾಪ್ಸಿಕಮ್ ಪಲ್ಯಕ್ಕೆ ಏನೇನ್ ತರಕಾರಿ ಬೇಕು ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ಮೇಯ್ನ್ ಆಗಿ ಕ್ಯಾಪ್ಸಿಕಮ್ ಪಲ್ಯಕ್ಕೆ ಕ್ಯಾಪ್ಸಿಕಮ್ಮೇ ಬೇಕು. ಕ್ಯಾಪ್ಸಿಕಮ್, ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು. ಬನ್ನಿ ತರಕಾರಿ ಹೆಚ್ಕೊಳ್ಳೋಣ. ನೋಡಿ, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಪಲ್ಯಕ್ಕೆ. ಬನ್ನಿ ಹೇಗ್ ಮಾಡೋದು ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾ, ಪಲ್ಯಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಏನ್ ಬೇಕು ಅಂದ್ರೆ ಕಡಲೆ ಬೀಜ. ಹಾ, ಕಡಲೆ ಬೀಜನ ಹುರ್ಕೊಬಿಟ್ಟು ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೋಬೇಕು. ತರಿ ತರಿ ಸ್ವಲ್ಪ ತರಿ ತರಿ ತರ ಸ್ವಲ್ಪ. ಹಾ, ಇದಿಲ್ಲ ಅಂದ್ರೆ ಟೇಸ್ಟೇ ಬೇರೆ ತರ ಬರುತ್ತೆ. ಇದೇ ಮೇಯ್ನ್ ಆಗಿ ಕಡಲೆ ಬೀಜನೇ ಟೇಸ್ಟ್. ಹಾ, ಹಂಗಾಗಿ ಇದು ಯಾವಾಗ ಹಾಕೋದು ಅಂತ ನಾನು ಹೇಳ್ತೀನಿ. ಹ್ಮ್ ಒಂದ್ ಬಾಣಲಿ ಇಟ್ಟು ಎಷ್ಟ್ ಬೇಕಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನೊಂದ್ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ತೀನಿ. ಫಸ್ಟ್ ಸಾಸಿವೆ, ನೆಕ್ಸ್ಟ್ ಕರಿಬೇವು, ಹಸಿಮೆಣಸಿನ್ಕಾಯಿ, ನೆಕ್ಸ್ಟ್ ಈರುಳ್ಳಿ,
ಹೇಳು ಹೇಳು, ಕಾಣಿಸ್ತದೆ.
ಈರುಳ್ಳಿ ಫ್ರೈ ಮಾಡ್ತಾ ಇದ್ದೀನಿ, ಸ್ವಲ್ಪ ಗೋಲ್ಡನ್ ಕಲರ್ ಬರತ್ತಂತ. ಉಪ್ಪು ಯಾಕೆ ಅಂದ್ರೆ ಬೇಗ ಬೇಯುತ್ತೆ ಅಂತ ಅಷ್ಟೇ. ಆ ಈರುಳ್ಳಿ ಸ್ವಲ್ಪ ಗೋಲ್ಡ್ ಕಲರ್ ಬಂತು. Next capsicum. Capsicum ನಿಮ್ಗೆ ಹೆಂಗ್ ಬೇಕು ಆ ಥರ ಹಚ್ಕೊಳ್ಳಿ. ನಾನೊಂದ್ ಸ್ವಲ್ಪ ಬಾಯಿಗೆ ಸಿಗ್ಲಿ ಅಂತ ಉದ್ದ ಹಚ್ಕೋತೀನಿ, ಸಣ್ಣಕ್ಕೆ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಫ್ರೈ ಮಾಡಿ ಚೆನ್ನಾಗಿ ಚೆನ್ನಾಗಿ ಬೇಯಬೇಕು. ಇದು ನೀರೆಲ್ಲ ಇಳ್ಕೊಳ್ಳುತ್ತೆ ಕ್ಯಾಪ್ಸಿಕಮ್ದು. ಈ ಪಲ್ಯಕ್ಕೆ ನೀರು ಆಡ್ ಮಾಡಬೇಡಿ, ಬರೀ ಎಣ್ಣೆಲೆ ಫ್ರೈ ಮಾಡಿ. ಕ್ಯಾಪ್ಸಿಕಮ್ ಬೇಯ್ತಿದೆ. ಹಾಗೆ ಟೊಮೊಟೊ, ನೆಕ್ಸ್ಟ್ ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಹಾಕಿದ್ರೆ ಇನ್ನ ಬೇಗ ಬೇಯುತ್ತೆ ಅಂತ ಅಷ್ಟೇ. ಟೊಮೊಟೊ ಎಲ್ಲ ಕ್ಲೀನಾಗಿ ಬೇಯಬೇಕು, ಹೊಂದ್ಕೋಬೇಕು ಎಲ್ಲ, ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು ಕ್ಯಾಪ್ಸಿಕಮ್ದು ಟೊಮೊಟೊದು ಎಲ್ಲ. ಹಾ, ಇದು ಫ್ರೈ ಆಗ್ತಿದೆ, ಫ್ರೈ ಆಗ್ಲಿ. ನಾನು ಫಸ್ಟ್ ಹೇಳಿದ್ನಲ್ಲ ಮೈನ್ ಇಂಗ್ರೀಡಿಯೆಂಟ್ ಕಡಲೆ ಬೀಜದ್ದು ಬೇಕು ಅಂತ, ಅದನ್ನ ಅಷ್ಟೊತ್ತಿಗೆ ಹುರ್ಕೊಂಡು ಒಂದ್ ಸ್ವಲ್ಪ ತರಿ ತರಿ ತರ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ಳೋಣ.
ಹೇಳು.
ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗ್ಬೇಕು.
ಆಮೇಲೆ
ಅದು ಆಮೇಲೆ ಸಿಪ್ಪೆ ಎಲ್ಲ ತೆಗ್ದು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೋಬೇಕು. ನೋಡಿ, ಕಡಲೆ ಬೀಜ ಎಲ್ಲ ಫ್ರೈ ಮಾಡಿ ಸಿಪ್ಪೆ ಎಲ್ಲ ತೆಗ್ದು ಇಟ್ಕೊಂಡಿದೀನಿ. ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡ್ಕೊಳ್ಳೋಣ ತರಿ ತರಿಯಾಗಿ. ಹಾ, ಇಷ್ಟೇ ಸಾಕು. ಇದು ಸಿಗ್ಬೇಕು ಬಾಯಿಗೆ ಕಡಲೆ ಬೀಜ ಪೌಡರ್. ಪೌಡರ್ನ ಸೈಡ್ಗೆ ಎತ್ತಿಟ್ಕೊಂಡು ಬನ್ನಿ, ತರಕಾರಿ ಬೆನ್ ಬೆಂದಿದೆ ಅಂತ ನೋಡೋಣ.
ಇದೇ ತರಕಾರಿ ಹಾಕ್ತೀನಿ.
ಹಾ ನೋಡಿ, ತರಕಾರಿ ಎಲ್ಲ ಫ್ರೈ ಆಗಿದೆ. ನೆಕ್ಸ್ಟ್ ಖಾರಕ್ಕೆ ಹಾಕೊಳ್ಳೋಣ. ಖಾರಕ್ಕೆ ವಾಂಗಿಬಾತ್ ಪೌಡರ್ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ನಾನು ವಾಂಗಿಬಾತ್ ಪೌಡರ್ ಹಾಕ್ತೀನಿ. ನಿಮ್ಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕೊಳ್ಳಿ. ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಮುಂಚೆನೂ ಹಾಕಿರ್ತೀವಿ, ನೋಡ್ ಹಾಕೊಳ್ಳಿ ಉಪ್ಪನ್ನ.
ನೋಡಿ ಏನ್ ಸಕ್ಕತ್ತಾಗಿ ಕಾಣ್ತಿದೆ ಕ್ಯಾಪ್ಸಿಕಮ್ ಪಲ್ಯ. ನಮ್ಮನೆ ಅಂತೂ ನನಗೆ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಇದು ಪಲ್ಯ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಹೇಳಿದ್ನಲ್ಲ ಆಗ್ಲೇ ಕಡಲೆ ಬೀಜ ಪೌಡರ್ ಹಾಕ್ಬೇಕು ಅಂತ, ಅದನ್ನ ಇವಾಗ ಹಾಕೋದು. ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಾನೊಂದು ಸ್ವಲ್ಪ ಹೆಚ್ಚಾಗೆ ಮಾಡ್ಕೊಂಡಿರ್ತೀನಿ, ತಿನ್ಬೋದಲ್ಲ ಅಂತ. ನನಗೆ ಹಂಗೆ ಪುಡಿ ಮಾಡ್ಕೊಂಡು ತಿನ್ನೋದಿಕ್ಕೆ ಇಷ್ಟ, ಸೊ ಹಂಗಾಗಿ ಗ್ರೇವಿ ತರ ಆಗುತ್ತೆ. ವಸ್ತ್ರ ವಸ್ತ್ರಲ್ಲಿ ನಂಗೆ ಅಡುಗೆನೇ ಮಾಡಕ್ ಬರ್ತಿರ್ಲಿಲ್ಲ, ಎಲ್ಲ ನಾನು ಆಮೇಲೆ ಕಲ್ತ್ಕೊಂಡಿದ್ದು. ನಮ್ಮ ಮನೆಯವ್ರು ಇವಾಗ ನನ್ನ ಟೇಸ್ಟೇ ಇಷ್ಟ ಅವರಿಗೆ. ಎಲ್ಲೋದ್ರೂ ಊರಿಗೆ ಹೋದ್ರೂ ಅಷ್ಟೇ, ಬೆಳಗ್ಗೆ ಮಾಡಿದ್ರೆ ತಿಂತಾರೆ, ಆಮೇಲೆ ಯಾಕೋ ನೀನೇ ಮಾಡೆ ಅಂತ ಹೇಳ್ತಾರೆ. ಈಗ ಅವ್ರು ನನ್ನ ಟೇಸ್ಟಿಗೆ ಇಷ್ಟ ಆಗ್ಬಿಟ್ಟಿದ್ದಾರೆ. ಮುಗೀತು. ಟೇಸ್ಟ್ ನೋಡೋಣ. ನಾನು ಚಪಾತಿಗೆ ಮಾಡಿದ್ದೀನಿ ಪಲ್ಯ.
ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಬೋದು. ನೀವು ಹೇ ನೀವು ಮಾಡಿ ಮನೇಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ಒಂದು ಸಣ್ಣ ವಿಷಯ, ಅಡುಗೆ ಮಾಡಬೇಕಾದ್ರೆ ಖುಷಿ ಖುಷಿಯಾಗಿ ಮಾಡಿ, ಸರ್ವ್ ಮಾಡಬೇಕಾದ್ರೆ ನಗ್ನಗ್ತಾ ಸರ್ವ್ ಮಾಡಿ, ಆಗ ಅಡುಗೆ ಚೆನ್ನಾಗಿರುತ್ತೆ.
ಈ ಕುಕ್ಕಿಂಗ್ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ರೆಸಿಪಿಲಿ ಸಿಗ್ತೀನಿ. Okay, bye, good night, thank you for watching. Support ಮಾಡಿ, ಸಬ್ಸ್ಕ್ರೈಬ್.